Hi friends, welcome back to my channel. ಇವತ್ತು ನಾವು ಮಲೆಬೆನ್ನೂರು ಹಿಂದೂ ಮಹಾಗಣಪತಿ ವಿಸರ್ಜನೆಯ ಕ್ಷಣಗಳಿದ್ದೇವೆ ಫ್ರೆಂಡ್ಸ್. ಬನ್ನಿ, ನಾವು ಈ ದಿನ ಹೇಗೆ ವಿಸರ್ಜನೆ ಮಾಡ್ತೀವಿ ನಾವು ಅಂತ ತೋರಿಸ್ತೀವಿ ನಿಮಗೆ. ಈ ದಿನ ನಮಗೆ DJ permission ಇರಲ್ಲ, ಆದರೂ ನಾವು ಕಲಾ ತಂಡಗಳಿಂದ, ವಾದ್ಯಗಳಿಂದ ತುಂಬಿರುತ್ತೆ ಈ ದಿನ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇವತ್ತು ಹಿಂದೂ ಹುಲಿ ಬಸವರಾಜ್ ಯತ್ನಾಳ್ ಅವರು ಬರ್ತಿದ್ದಾರೆ, ಅವ್ರನ್ನೂ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಮುಂದೆ ಈ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮುಂದೆ ಎಂಜಾಯ್ ಮಾಡಿ.
ಏನಾಗಲ್ಲ, ನಾನು ನಡಿಯಮ್ಮ, ಏನಾಗಲ್ಲ. ನೋಡ್ದಾ, ಕುದುರೆ ಹತ್ತಿದಿ ಮೇಲೆ, ಏನು ಮಾಡಲ್ಲ.
ಫ್ರೆಂಡ್ಸ್, ಇನ್ನು ಮುಂದೆ ಇದೆ ವೀರಗಾಸೆ ಕಲಾ ತಂಡಗಳು ಮತ್ತೆ ಚಂಡಿ ಕುಣಿತ, ಎಲ್ಲ ಕುಣಿತದವರು ಸಹ ಬಂದಿದ್ದಾರೆ ಫ್ರೆಂಡ್ಸ್. ಬನ್ನಿ, ನಿಮಗೆ ಮುಂದೆ ನಾನು ತೋರಿಸ್ತೀನಿ. ಅವ್ರ ಜೊತೆ ಎಲ್ಲ ನಾವು ಒಂದು ಸ್ವಲ್ಪ ಹೊತ್ತು ಕುಣಿದ್ವಿ, ಆಮೇಲೆ ಸುಸ್ತಾಯ್ತು ಅಂತ ಹೇಳಿ ಅಲ್ಲಲ್ಲೇ ನಿಂತ್ಕೊಂತೀವಿ ಫ್ರೆಂಡ್ಸ್. ಭಾಳ ಎಂಜಾಯ್ ಮಾಡಿದ್ವಿ ನೋಡಿ ಫ್ರೆಂಡ್ಸ್ ಮುಂದೆ.
ಫ್ರೆಂಡ್ಸ್, ಇದೆಲ್ಲ ಮುಗಿದ ಮೇಲೆ ಗಣಪತಿ ಕೈಯಲ್ಲಿದ್ದ ಧ್ವಜ ಮತ್ತು ಬೆಳ್ಳಿಯ ಸ್ವಸ್ತಿಕ್ ಚಿಹ್ನೆಯನ್ನು ಹರಾಜಿಗೆ ಕೂಗಲಾಗುತ್ತದೆ ಫ್ರೆಂಡ್ಸ್. ಆ ವಿಡಿಯೋ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅದು ಧ್ವಜ ಏನೂ ಇಲ್ಲ ಅಂದರೂ 69,000ಕ್ಕೆ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಭಾಳ ಚರ್ಚೆಯಿಂದ ಆ ಧ್ವಜ ಮಾರಾಟಕ್ಕಾಗಿದೆ.
ಮತ್ತು ಸ್ವಸ್ತಿಕ್ ಚಿಹ್ನೆಯ ಹರಾಜು ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ನಾವೆಲ್ಲರೂ ಕೂಡ ಆ ಹರಾಜು ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಕೇಳ್ಕೊಳ್ತಾ, ಇನ್ನ ಒಂದು ನಿಮಿಷದಲ್ಲಿ ಮೈಕ್ ಬರುತ್ತೆ, ಬಂದ ತಕ್ಷಣ ಪ್ರಾರಂಭ ಮಾಡಿ.
ಕಾಶ್ಮೀರ, ಕಾಶ್ಮೀರ, ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ. ಬೋಲೋ ಭಾರತ್ ಮಾತಾ ಕಿ. ಈಗ ಐದು
ಹರಾಜು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಿಂದೂ ಮಹಾಸಭಾ ಸಮಿತಿಯ ಹರಾಜು ಪ್ರಕ್ರಿಯೆಯ ಮೊದಲ ಸವಾಲು 50,101. 50,101 ಸಮಿತಿಯ ಸವಾಲು. ಎರಡು ಸೇರಿ. 55,000.
55,501 ಬಂಗಾರದ ಅಂಗಡಿ ರಾಜಣ್ಣ. 55,501, ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆ. 777 ಪ್ರವೀಣ್ ಯರ್ಚಿಕ್ನಳ್ಳಿ.
ಹಾ, ಸರಿ. ಮೈಕ್ ತಗೊಳ್ರಿ, ಮೈಕ್.
58,000 ಪ್ರವೀಣ್ ಓಜಿ. 58,000 ಪ್ರವೀಣ್ ಓಜಿ. ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆಯ ಹರಾಜು ಪ್ರಕ್ರಿಯೆ 58,000 ಪ್ರವೀಣ್ ಓಜಿ. 58,000 ಪ್ರವೀಣ್ ಓಜಿ. ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆ, ಬೆಳ್ಳಿಯ ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆ 50,000 ಪ್ರವೀಣ್ ಓಜಿ. 58,000 ಪ್ರವೀಣ್ ಓಜಿ. ಒಂದ್ ಸಾರಿ.
ಮತ್ತೆ ಕೂಗಾರು.
59,000 ಪ್ರವೀಣ್ ಯರ್ಚಿಕ್ನಳ್ಳಿ. 59,000 ಪ್ರವೀಣ್ ಯರ್ಚಿಕ್ನಳ್ಳಿ. ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆಯ ಹರಾಜು ಪ್ರಕ್ರಿಯೆ 59,000 ಪ್ರವೀಣ್ ಯರ್ಚಿಕ್ನಳ್ಳಿ. 59,000 ಪ್ರವೀಣ್ ಯರ್ಚಿಕ್ನಳ್ಳಿ ಎರಡು ಸಾರಿ. 59,000 ಪ್ರವೀಣ್ ಯರ್ಚಿಕ್ನಳ್ಳಿ ಎರಡು ಸಾರಿ. 60,000 ರಮೇಶ್ ಚಿಟ್ಟಕ್ಕಿ. 60,000 ರಮೇಶ್ ಚಿಟ್ಟಕ್ಕಿ. 60,000 ರಮೇಶ್ ಬಿ ಚಿಟ್ಟಕ್ಕಿ ಒಂದು ಸಾರಿ.
ಜೈ ಸ್ವಾಮೀಜಿ ಜೈ.
ಗಣಪತಿ ಕಿ. ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆಯ 60,000 ಸವಾಲ್ ಚಿಟ್ಟಕ್ಕಿ ಬಿ ರಮೇಶ್ ಒಂದು.
ಸಾರಿ 61,000 ಅನಿಲ್ ಕುಮಾರ್ ಬೆಂಗಳೂರು, ಅನಿಲ್ ಕುಮಾರ್ ಬೆಂಗಳೂರು ಒಂದು ಸಾರಿ, ಅನಿಲ್ ಕುಮಾರ್ ಬೆಂಗಳೂರು ಒಂದು ಸಾರಿ. ಕಳೆದ ಬಾರಿ ಇದೇ ಸಿದ್ಧಿ ಧ್ವಜವನ್ನು ತೆಗೆದುಕೊಂಡಿರ್ತಕ್ಕಂಥ ಅನಿಲ್ ಕುಮಾರ್ ಬೆಂಗಳೂರು ಇವರು 61,000ಕ್ಕೆ ಕೂತಿದ್ದಾರೆ ಒಂದು ಬಾರಿ.
ಬೋಲೋ ಭಾರತ್ ಮಾತಾ ಕಿ.
ಒಂದು ಬಾರಿ. 61,000 ಎರಡು ಬಾರಿ. 62,000 ಮಂಜು ಅಣ್ಣ ಪೊಲೀಸ್, 62,000 ಮಂಜು ಅಣ್ಣ ಪೊಲೀಸ್. ಸಿದ್ಧಿ ಧ್ವಜ ಮತ್ತು ಸ್ವಸ್ತಿಕ್ ಚಿಹ್ನೆ 62,000 ಒಂದು ಬಾರಿ ಮಂಜು ಅಣ್ಣ ಪೊಲೀಸ್. 62,000 ಒಂದು ಬಾರಿ, 62,000 ಒಂದು ಬಾರಿ, ಸಾವಿರ ಮೂರು ಬಾರಿ.
ಹರಾಜು ಕಾರ್ಯಕ್ರಮ ಆಯಿತು ಫ್ರೆಂಡ್ಸ್. ಆ ಧ್ವಜ ಮತ್ತು ಚಿಹ್ನೆ 69,000ಕ್ಕೆ ಹರಾಜಾಯಿತು ಫ್ರೆಂಡ್ಸ್. ಮುಂದೆ ನೋಡಿ ನಮ್ಮ ಕುಣಿತವನ್ನು ಹೇಗೆ ತಮಾಷೆಯಾಗಿದೆ ಅಂತ.
ಫ್ರೆಂಡ್ಸ್, ಇದೆಲ್ಲ ಆಯಿತು. ಲಾಸ್ಟು ಈಗ ನಮ್ಮ ಹಿಂದೂ ಹುಲಿ ಬಸವರಾಜ್ ಯತ್ನಾಳ್ ಅವರು ಬರ್ತಾ ಇದ್ದಾರೆ. ಅವ್ರನ್ನ ಕರ್ಕೊಂಬರೋ ವಿಡಿಯೋ ಮತ್ತು ಅವ್ರನ್ನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಅವರು ಭಾಳ ಬ್ಯುಸಿ ಇದ್ದರು, ಆದರೂ ಅಷ್ಟು ಸುಲಭವಾಗಿ ನಮಗೆ ಸಿಗಲಿಲ್ಲ. ಆದರೂ ಸಿಕ್ಕರು ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಬಸವರಾಜ್ ಯತ್ನಾಳ್ ಅಂದರೆ ನಮ್ಮ ಮಲೆಬೆನ್ನೂರು ಜನತೆಗೆ ಎಷ್ಟು ಇಷ್ಟ ಅಂತ, ಅವರ ಕ್ರೇಜ್ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೀವು ಬಸವರಾಜ್ ಫ್ಯಾನ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಈಗ.
हिंदू महासभा, स्वतंत्र वीर सावरकर की।
ರಾವಣ ದಹನದ ರಾಮ ಪಡೆ ಮಲೆನಾಡಲಿ ನಿಂತಿದೆ ತಟ್ಟಿ ತೊಡೆ. ವಸ್ತ್ರವ ಕಳಚಿದ ದುಷ್ಟ ನಡೆ, ಶ್ರೀಕೃಷ್ಣ ನಡೆದ ರಣರಂಗದೆಡೆ. ಬಾಯೇರು ಧರ್ಮದ ರಥಕ್ಕೆ, ನೀ ಪಾರ್ಥನಾಗು ಕಲಿಯುಗಕ್ಕೆ. ನಡೆಯುತ್ತ ಭೂಮಿಯ ಕಡೆಗೆ ಶ್ರೀಕೃಷ್ಣ ಸಾರಥಿಯು ನಮಗೆ. ಮಲೆನಾಡ ಮಕ್ಕಳೇ, ಧರ್ಮ ರಕ್ಷಣೆಗೆ ಮೊಳಗಿಸಿ ರಣಕಹಳೆ. ಹಸಿರು ನಾಡಿದು ಕೆಂಪು ಕಟ್ಟಿದೆ ಮಣ್ಣಾಗಿ ಹರ್ಷ. ಧರ್ಮ ನೆಲೆಸಲು ಕಾಯಬೇಕಿದೆ ಇನ್ನೆಷ್ಟು ವರ್ಷ? ಅಂದು ಎಲ್ಲರ ಒಂದು ಮಾಡಲು ಗಣಪ ನೀನೆ ಅಸ್ತ್ರ. ಮರೆತ ಮೂರ್ಖರಿಗೆ ಬಾ ಬೋಧಿಸು ಹಿಂದುತ್ವ ಮಂತ್ರ. ಇದು ತುಂಗೆ ಹರಿಯುವ ನಾಡು, ಶಿವಪ್ಪ ನಾಯಕರ ಬೀಡು, ಶ್ರೀಕೋಟೆ ಹನುಮನ ಹೆಸರು, ಹಿಂದುತ್ವ ರಕ್ಷಕರ ಉಸಿರು. ಬಾ ಹನುಮ ಭಂಟನೆ, ಧರ್ಮ ರಕ್ಷಣೆಗೆ ಮೊಳಗಿಸು ರಣಕಹಳೆ.
ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ. ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ.
ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, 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 ಸಂಭವಾಮಿ ಯುಗೇ ಯುಗೇ.
ಫ್ರೆಂಡ್ಸ್, ಫೈನಲ್ ಎಲ್ಲ ನಾವು ಗಣೇಶನ ವಿಸರ್ಜನೆ ಮಾಡಿದ್ವಿ. ಹೇಗಿತ್ತು ಅಂತ ನಿಮಗೆ ತೋರಿಸಿದೆ ಫ್ರೆಂಡ್ಸ್. ನಾನು ಬಸವರಾಜ್ ಯತ್ನಾಳ್ ಸಹ ಬಂದಿದ್ದರು, ಅವ್ರನ್ನೂ ತೋರಿಸಿದೆ. ಮತ್ತು ನಾವು ಭಾಳ ಮಜಾ ಮಾಡಿದ್ವಿ ಫ್ರೆಂಡ್ಸ್. ನೋಡಿದ್ರಲ್ಲ ನೀವು, ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ.